ಈ ಬಾರಿ ಪಿಯು ವಿದ್ಯಾರ್ಥಿಗಳು ಫೇಲ್ ಆಗಬಾರದು, ಉತ್ತಮ ಅಂಕ ಗಳಿಸಬೇಕು ಅನ್ನೋ ಕಾರಣಕ್ಕೆ ಒಂದಲ್ಲ ಎರಡಲ್ಲ ಮೂರು ಪರೀಕ್ಷೆ ಬರೆಯಲು ಅವಕಾಶ ಕೊಡಲಾಗಿದೆ. ಆದ್ರೆ ಮೂರನೇ ಪರೀಕ್ಷೆ ಬರೆಯೋ ವಿದ್ಯಾರ್ಥಿಗಳಿಗೆ KEA ಶಾಕಿಂಗ್ ನ್ಯೂಸ್ ಕೊಟ್ಟಿದೆ. ಏನದು, ಬನ್ನಿ ನೋಡೋಣ.
ಈ ಬಾರಿ ಶಿಕ್ಷಣ ಇಲಾಖೆ ಮೂರು ಬಾರಿ ದ್ವಿತೀಯ ಪಿಯುಸಿ ಪರೀಕ್ಷೆ ಬರೆಯಲು ಅವಕಾಶ ಕೊಟ್ಟಿತ್ತು. ಮೊದಲ ಪರೀಕ್ಷೆ ರಿಸಲ್ಟ್ ಬಂದಾಯಿತು. ನಾಳೆಯಿಂದ ಎರಡನೇ ಪರೀಕ್ಷೆ ಆರಂಭವಾಗ್ತಿದೆ. ಇದರ ನಡುವೆ karnataka ಪರೀಕ್ಷಾ ಪ್ರಾಧಿಕಾರ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ವಿಚಾರವಾಗಿ ಶಾಕಿಂಗ್ ಸುದ್ದಿ ಹೊರಬಿದ್ದಿದೆ. ಈಗಾಗಲೇ ಸಿಇಟಿ ಪರೀಕ್ಷೆ ನಡೆದಿದೆ. ಮತ್ತೊಂದು ಕಡೆ ಜೂನ್ನಲ್ಲಿ ಡಿಸಿಇಟಿ ಪರೀಕ್ಷೆ ನಡೆಸಲು ಪರೀಕ್ಷಾ ಪ್ರಾಧಿಕಾರ ಸಿದ್ಧತೆ ಮಾಡಿಕೊಳ್ತಾ ಇದೆ. ಇದೀಗ ಪರೀಕ್ಷಾ ಪ್ರಾಧಿಕಾರ ಕೇವಲ ಎರಡು ಪರೀಕ್ಷೆ ಅಂಕವನ್ನ ಮಾತ್ರ ಪರಿಗಣನೆಗೆ ತೆಗೆದುಕೊಳ್ಳಲಾಗುವುದು ಎಂದಿದ್ದಾರೆ. ನೀಟ್ ಸೇರಿದಂತೆ ಹಲವು ಪರೀಕ್ಷೆಗಳು ಆಲ್ ಓವರ್ ಇಂಡಿಯಾ ಒಟ್ಟಿಗೆ ನಡೆಯೋದ್ರಿಂದ ಮೂರನೇ ಪರೀಕ್ಷೆ ಫಲಿತಾಂಶಕ್ಕೆ ಕಾಯೋದು ಸಾಧ್ಯವಿಲ್ಲ. ಒಂದು ವೇಳೆ ಮೂರನೇ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಬಂದ್ರೆ ಮಾಪಪ್ ರೌಂಡ್ಗೆ ಅಪ್ಲೈ ಮಾಡಬಹುದು ಎಂದಿದ್ದಾರೆ.
ಲಾಸ್ಟ್ ಟೈಮ್ ಹೇಗೆ ಸಪ್ಲಿಮೆಂಟ್ರಿ ಪಾಸ್ ಆದರೆ ಮಾಪಪ್ಪಲ್ಲಿ ಅಲೋ ಮಾಡ್ತಾ ಇದ್ವಿ, ಅದೇ ಥರ ಥರ್ಡ್ ಎಕ್ಸಾಮ್ ಬರೆದ್ರೆ ನೀವು ಮಾಪಪ್ ರೌಂಡ್ಗೆ ಪಾರ್ಟಿಸಿಪೇಟ್ ಮಾಡಬಹುದು. ಅಂದರೆ ಫಸ್ಟು ಎಕ್ಸಾಮ್ಸಲ್ಲಿ ನೀವು ಫೇಲ್ ಆಗಿ ಥರ್ಡ್ ರೌಂಡಲ್ಲಿ ನೀವು ಪಾಸ್ ಆಗಿದ್ದೀರಾ ಅಂದರೆ ಆಗ ಆ ಥರ್ಡ್ ರೌಂಡ್ ರಿಸಲ್ಟ್ಸ್ ಮೇಲೆ ಮಾಪಪ್ ರೌಂಡ್ಗೆ ಭಾಗವಹಿಸ್ಬೋದಾಗಿರುತ್ತೆ. ಸೊ ನಮ್ಮ ಸಿ ಇ ಟಿ ರ್ಯಾಂಕ್ ನಾವು ಅನೌನ್ಸ್ ಮಾಡಾದ್ಮೇಲೆ ಮತ್ತೆ ಪದೇ ಪದೇ ಅದನ್ನ ರಿವೈಸ್ ಮಾಡೋದಕ್ಕೆ ಆಗಲ್ಲ. ಸೊ ಫಾರ್ ಎವರ್ ವೆಯ್ಟ್ ಮಾಡೋಕ್ಕಾಗಲ್ಲ, ಎಲ್ಲ ಟೈಮ್ ಬೌಂಡ್ ಶೆಡ್ಯೂಲ್ಸ್ ಇರೋದ್ರಿಂದ ಟೂ ಎಕ್ಸಾಮ್ಸ್ಗಷ್ಟೇ ವೆಯ್ಟ್ ಮಾಡ್ಬೋದಾಗಿರುತ್ತೆ.
ಈ ಬಾರಿ ಮೂರು ಪರೀಕ್ಷೆ ನಡೆಸುವುದನ್ನ ಮೊದಲಿನಿಂದಲೂ ಖಾಸಗಿ ಶಾಲಾ ಒಕ್ಕೂಟಗಳು ವಿರೋಧಿಸುತ್ತಲೇ ಬಂದಿದ್ದವು. ಇದು ಕ್ವೆಶ್ಚನ್ ಪೇಪರ್ ಮಾಫಿಯಾಗೆ ಎಡೆ ಮಾಡಿಕೊಟ್ಟ ಹಾಗೆ ಅಂತ ಕಿಡಿಕಾರಿತು. ಮೂರನೇ ಪರೀಕ್ಷೆ ಜುಲೈ ಅಥವಾ ಆಗಸ್ಟ್ನಲ್ಲಿ ನಡೆಯುವುದು. ಅಲ್ಲಿವರೆಗೂ ಕಾದರೆ ಮಕ್ಕಳ ಶೈಕ್ಷಣಿಕ ವರ್ಷ ಏರುಪೇರಾಗತ್ತೆ. ಹೀಗಾಗಿ ಪದೇ ಪದೇ ಪರೀಕ್ಷೆ ನಡೆಸಿ ಮಕ್ಕಳನ್ನ ಪೋಷಕರನ್ನ ಗೊಂದಲಕ್ಕೆ ಸಿಲುಕಿಸಬೇಡಿ ಎಂದಿತ್ತು. ಆದ್ರೂ ಮೂರು ಪರೀಕ್ಷೆ ಮಾಡಿ ಈಗ ಅಂಕಗಳ ಪರಿಗಣನೆ ಆಗಲ್ಲ ಎನ್ನಲಾಗ್ತಿದೆ.
ಮೂರನೇದನ್ನ ನಾವು ಕನ್ಸಿಡರ್ ಮಾಡೋಕೆ ಆಗೋದಿಲ್ಲ, ಮಾಪಪ್ ಟೆಸ್ಟ್ ಥರ ಆಗುತ್ತೆ ಅದು. ಸೊ ಅದನ್ನು ಸಪ್ಲಿಮೆಂಟ್ರಿ ಆಗಿ ಮಾಡ್ಕೊಳ್ಳಿ, ನೆಕ್ಸ್ಟ್ ಇಯರಿಂದ ನಾವು ಒಂದೇ ಎಕ್ಸಾಮ್ ಮಾತ್ರ ಕನ್ಸಿಡರ್ ಮಾಡ್ತೀವಿ ಅನ್ನೋ ಮಾತನ್ನು ಕೆ ಇ ಎ ಹೇಳಿದೆ. ಅದು ಸರಿ ಅದು, ಯಾಕಂದರೆ ಕೆ ಇ ಎ ಅದರಿಂದ ಒಂದೇ ಎಕ್ಸಾಮ್ಸನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಪಿ ಯು ಸಿಯಿಂದ ಇನ್ನೊಂದು ಎಕ್ಸಾಮ್ ಮಾಡಬೇಕು ಅಂದರೆ ಮತ್ತೆ ಅಗೇನ್ ಹುಡುಗರು ಎಕ್ಸಾಮ್ಸನ್ನು ಕಟ್ಟಬೇಕು, ಮತ್ತೆ ಅದಕ್ಕೆ ಪ್ರಿಪ್ರೇಷನ್ ಆಗಬೇಕು, ಮತ್ತೆ ಅಗೇನ್ ಎಕ್ಸಾಮ್ ಮಾಡಬೇಕು ಅಂದರೆ ಟೇಕ್ಸ್ ಮತ್ತೆ ಒಂದೂವರೆಯಿಂದ ಎರಡು ತಿಂಗಳು ಟೈಮ್ ತಗೊಳುತ್ತೆ. ಸೊ ಹಾಗಾಗಿ ಇದು ವೈಜ್ಞಾನಿಕ ಅಲ್ಲ.
ಒಳ್ಳೆ ಅಂಕಕ್ಕಾಗಿ ಮೂರು ಪರೀಕ್ಷೆಗಳಿಗೂ ವಿದ್ಯಾರ್ಥಿಗಳು ತಯಾರಾಗ್ತಿದ್ದಾರೆ. ಆದ್ರೆ ಕೆಇಎ ಶಾಕ್ ಕೊಟ್ಟಿದೆ. ಇದೀಗ ಮೂರನೇ ಪರೀಕ್ಷೆನ ಬರಿಬೇಕಾ ಅಥವಾ ಎರಡು ಪರೀಕ್ಷೆ ಬರೆದು ಸುಮ್ನಾಗ್ಬೇಕಾ ಅನ್ನೋದು ವಿದ್ಯಾರ್ಥಿಗಳಿಗೆ ಗೊಂದಲ ಮೂಡಿಸಿದೆ. Sharanu Hampi, news eighteen.